ಎಲ್ಲ ಮಾಧ್ಯಮ ವಿತ್ತರಿಗೆ ಪ್ರಿಂಟ್ ಮೀಡಿಯಾದ್ರಿಗೆ ತುಂಬ ಲೇಟಾಗಿ ಕಾಯಿಸಿದ್ದಕ್ಕೆ ನಮಗೆ ನಮಗೆ ಇದಿರಲಿ ದೊಡ್ಡ ಕ್ಷಮಿಸಿ ಯಾಕಂದರೆ ಇದು ಒಂದು ಭಾಳ ಸೂಕ್ಷ್ಮವಾದ ವಿಚಾರ ಕಳೆದ ಮೂರು ದಿನದಗಳಿಂದ ತಾವು ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ತಮ್ಮ ವರದಿಗಳನ್ನು ತಮ್ಮ ಮಾಧ್ಯಮದ ಮೂಲಕ ನಿಮ್ಮ ಚಾನಲ್ ಮೂಲಕ ಎಲ್ಲರಿಗೂ ಗೊತ್ತಾಗೋ ರೀತಿ ಗೊತ್ತಾಗಿದೆ ವಿಚಾರ ಏನು ಅಂತ ಇಲ್ಲಿ ಏನು ಮುಚ್ಚುಮರೆ ಮೊರೆ ಮಾಡೋಕ್ಕೆ ಆಗೋದೇ ಇಲ್ಲ ಎಲ್ಲ ಟ್ರಾನ್ಸ್ಪರೆಂಟಾಗಿ ಏನಾಗಿದೆ ಅದು ವಿಚಾರನ ವಾಸ್ತವಿಕತೆಯ ಈಗಾಗಲೇ ಎಲ್ಲ ಜಗತ್ ಜಾಹೀರಾಗಿದೆ ಈಗ ದರ್ಶನ್ ಕೂಡ ಕನ್ನಡ ಚಿತ್ರರಂಗದ ದೊಡ್ಡ ಮೇರು ನಟ ಚೆನ್ನಾಗಿ ಗೊತ್ತು ನಮಗೆ ಇಂಟೆನ್ ಇಲ್ಲ ಇಲ್ಲ ದೊಡ್ಡ ದೊಡ್ಡ ನಟ ಅವಾಗಿದ್ರೂ ಈಗಿಲ್ಲ ನಾವು ಮಾತಾಡೋಕೆ ಡಿಸ್ಕಸ್ ಮಾಡಬೇಕು ಮಧ್ಯೆ ಮಾಡಿದ್ರೆ ಫ್ಲೋ ಹೋಗ್ಬಿಡತ್ತೆ ನಮಗೆ ನೀವು ಮಧ್ಯಾಹ್ನ ಪಾಯಿಂಟ್ ಹೇಳಿದ್ರೆ ದಯವಿಟ್ಟು ಯಾಕಂದರೆ ಎಲ್ಲರೂ ಎಲ್ಲ ಚಾನಲ್ಗಳು ಕಾಯ್ತಾ ಇರೋದ ಎಲ್ಲರಿಗೂ ಒಬ್ಬರಿಗೆ ಮಾಡೋಕ್ಕಾಗಲ್ಲ ಆಯಿತು ಬಿಡಿ ಸರ್ ತೊಂದರೆ ಇಲ್ಲ ಅದನ್ನ ವಾ ವಾಪಸ್ ತೊಗೊಂಡಿ ವರ್ಣ್ಣ ಹಾಂ ಈಗ ಏನಾಗಿದೆ ಅಂದರೆ ಈ ಚಿತ್ರರಂಗದಲ್ಲಿ ಅವ್ರಿಗೆ ಮಾಡಿರೋದ ಪಡ ಕಡ ಖಂಡಿತವಾಗ ಎಲ್ಲರೂ ನಾವು ಖಂಡಿಸ್ತೀವಿ ಖಂಡಿಸ್ತೇಬೇಕು ಅದು ಫಸ್ಟ್ ಪಾಯಿಂಟ್ ಎರಡುನೋ ಅದರ್ ತಿಂಗ್ ಎರಡನೇದಾಗಿ ಆ ಕುಟುಂಬಕ್ಕೆ ಒಂದು ಹುಡುಗ ಆ ಮಗು ಕಳ್ಕೊಂಡಿದ್ದು ದುಃಖ ಇದೆ ನಮಗೂ ಇದೆ ನಮ್ಮ ಸಭೆಯಿಂದ ಮುಖ್ಯ ಚರ್ಚೆ ಆಗಿದೆ ಅದೇ ಮೈನ್ ನಮ್ಮದು ಏನು ಚರ್ಚೆ ಆಯಿತು ಅಂದರೆ ಫಸ್ಟು ಅವ್ರಿಗೆ ಸಾಂತ್ವನ ಹೇಳೋದು ಅವ್ರಿಗೆ ಆಗಿದ್ದು ಅನ್ಯಾಯಗಳದ್ದು ಅದು ಖಂಡಿಸ್ತೇಬೇಕು ಪ್ರತಿಯೊಬ್ಬರು ಮನುಷ್ಯನ ಮಾನವೀಯತೆ ಇದ್ದವರು ಅದು ಮಾಡಲೇಬೇಕು ನಾವು ಕೂಡ ಅದಕ್ಕೆ ಭಾಗಿಗಳಾಗಿದ್ದಾವೆ ದುಃಖದಲ್ಲಿ ಅವ್ರ ತಂದೆ ತಾಯಿಗಳಿರೋದು ಹೆಂಡತಿ ಇರ್ಬೋದು ನಿಜವಲ್ಲ ಅವರ ಗೋಡಾಟ ನೋಡು ನಾವೆಲ್ಲ ಭಾಳಷ್ಟು ನೋವು ಮಾಡಿಕೊಂಡು ತುಂಬ ಕಾರ್ಯಕರ್ತ ಸಮಿತಿದ್ರು ಮಾಜಿ ಅಧ್ಯಕ್ಷರೆಲ್ಲ ಭಾಳ ನೋವು ಮಾಡಿಕೊಂಡು ನಮ್ಮ ಮೊದಲನೇದಾಗಿ ಏಕೆರಿದೆ ಅಂದರೆ ಅವರು ಅವ್ರ ಕುಟುಂಬಕ್ಕೆ ನಾವು ಸಪೋರ್ಟ್ ಮಾಡೋವಂಥ ಕೆಲಸ ಖಂಡಿತ ಸಪೋರ್ಟ್ ಮಾಡೋ ಕೆಲಸ ಮಾಡ್ತೀವಿ ಇದಕ್ಕೋಸ್ಕರ ನಾಳೆ ಬೆಳಗ್ಗೆನೆ ನಮ್ಮದು ತಂಡ ನಮ್ಮದು ವಾಣಿಜ್ಯ ಮಂಡಳಿಂದ ಎಲ್ಲ ಕ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರು ಮಾಜಿ ಅಧ್ಯಕ್ಷರು ನಾಳೆ ಬೆಳಗ್ಗೆಯೇ ಅಲ್ಲಿಗೆ ಹೋಗುವಂಥ ಕೆಲಸ ಮಾಡ್ತಾಯಿದ್ದೀವಿ ಆ ಕುಟುಂಬಕ್ಕೆ ಭೇಟಿ ಮಾಡ್ತೀವಿ ಅವ್ರಿಗೇನೋ ಸಾಂತ್ವನ ಹೇಳುವಂಥ ಕೆಲಸ ಮಾಡಿ ಅವ್ರ ಕುಂದು ಕೊರತೆಗಳೇನು ಏನಾದರೂ ಏನು ಪರಿಣಾಮಗಳೇನು ಯಾಕಂದರೆ ನಾವು ಫಸ್ಟ್ ಆ್ಯಂಡ್ ಫೋರ್ ಥಿಂಗ್ಸ್ ಇವರ್ ಟು ಪ್ರೊಟೆಕ್ಟ್ ದಿ ಫ್ಯಾಮಿಲಿ ಪ್ರೊಟೆಕ್ಟ್ ಮಾಡುವಂಥ ಧರ್ಮ ನಂದಿದೆ ಆ ಕೆಲಸ ಮಾಡುವಂಥ ಫಸ್ಟ್ ಕೆಲಸ ಸರ್ ಸೆಕೆಂಡ್ ಪಾಯಿಂಟು ಕಾನೂನು ಅಡಿಯಲ್ಲಿ ಹೋಗ್ತೀವಿ ಸಂತಾನ ಮಾಡ್ತೀವಿ ಆಯ್ತಾ ಆಯಿತಾ ಎರಡನೇ ಪಾಯಿಂಟು ಈಗಾಗಲೇ ಕಾನೂನು ರೀತಿಯಲ್ಲಿ ಕಾನೂನಡಿಯಲ್ಲಿ ಅಡಿಯಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟರು ಟೀಟೈಲಾಗಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅದ್ರ ಸತ್ಯಾಸತ್ಯತೆಗಳನ್ನು ಪೂರ್ತಿ ಈಗ ನಮಗೆ ತನಿಖೆಗೆ ಅವರು ಕೂಡ ಸಹಕರಿಸ್ತಾ ಇದ್ದರೆ ಬಿಡ್ತಾರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವುದು ಮುಚ್ಚು ಮರ ಮಾಡೋಕ್ಕಾಗಲ್ಲ ಮಾಡಿದ್ದನ್ನು ಅಪರಾಧ ಮಾಡಿದವರಿಗೆ ಅದಕ್ಕೆ ಮಾಡೋದರ ಪಕ್ಷದಲ್ಲಿ ಅವರ ತಕ್ಷೆ ಕೊಡುವಂಥ ಕೆಲಸ ಪೊಲೀಸವ್ರು ಮಾಡ್ತಾರೆ ಅದಕ್ಕೆ ಅದರೇ ಆದ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗಿದೆ ಆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ ಅದಕ್ಕೆ ಏನಾರ ಇದ್ರ ಪಕ್ಷದಲ್ಲಿ ನಾವೇನು ಮಾಡಬೇಕು ಅಂತ ಚರ್ಚೆ ಮಾಡಿದ್ವಿ ನಾವೆಲ್ಲ ಸಂಸ್ಥೆಗಳಿಗೂ ಕಲಾವಿದ ಸಂಘಗಳಿಗೂ ಇನ್ನೊಬ್ರಿಗೆಲ್ಲ ಅವರ ಸಂಬಂಧಪಟ್ಟ ನಿರ್ದೇಶಕಕ್ಕೆ ಕರೆದು ಕೂಸಿ ಮಾತಾಡಿಸಿ ಯಾವ ಥರ ಮುಂದೆ ಹೋಗ್ಬೇಕು ಅನ್ನೋಂಥ ನಿರ್ಧಾರ ನಾವು ಪೊಲೀಸ್ನವ್ರಿಗೆ ಏನು ಅವರು ಡಿ ಏನು ಎನ್ಕ್ವೈರಿ ರಿಪೋರ್ಟ್ ಕೊಡ್ತಾರೆ ತದ್ಯದಲ್ಲಿ ನಾಳೆ ಒಂದು ವಾರದಲ್ಲಿ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಅದನ್ನು ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ ಬ್ಯಾನ್ ವಿಚಾರ ಬಂದಾಗ ಬ್ಯಾನ್ ಮಾಡೋದು ವಿಚಾರದಲ್ಲಿ ನಮ್ಮ ಚರ್ಚೆ ಆದರೂ ಕೂಡ ಅದನ್ನು ಕಲಾವಿದ ಸಂಘ ಎಲ್ಲ ಅಂಗಸಂಸ್ಥೆ ಕೂತ್ಕೊಂಡು ಎನ್ಕ್ವೈರಿ ರಿಪೋರ್ಟ್ ಬಂದ ಮೇಲೆ ಅದಂದ ಮೇಲೆ ಅಂದರೆ ಹದಿನೈದು ದಿನ ಆಗಲ್ಲ ಇಪ್ಪತ್ತು ದಿನ ಆಗೋಲ್ಲ ಈಗ ಆಲ್ರೆಡಿ ತೊರೆದು ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ನಿರಂತರವಾಗಿ ನಾವು ಕಾನ್ ಕಾಂಟ್ಯಾಕ್ಟ್ ಮಾಡಿದ್ವಿ ಅಂಥ ಟೈಮಲ್ಲಿ ಆ ಸಂದರ್ಭಗಳ ಏನು ಡಿಶಿಷನ್ ತೊಗೊಳ್ಕೊಂಡಿ ನಾವೆಲ್ಲರಿಗೂ ಅಂಗಸಂಸ್ಥೆಗೆ ಕರೆಸಿ ಕೂರಿಸಿ ಮಾತಾಡಿ ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ ಅಂತ ವಿಚಾರ ಹೇಳಕ್ಕೆ ಹೋಗ್ತೀವಿ ಒಂದಷ್ಟು ಪಾಯಿಂಟ್ ಇನ್ನೊಂದು ವಿಚಾರ ಅಂದರೆ ಯಾಕಂದರೆ ಇದು ಒಂದು ಕೊಲೆ ವಿಚಾರ ಕೊಲೆ ವಿಚಾರ ಇದ್ದಾಗ ಕಾನೂನು ಅಡಿಯಲ್ಲಿ ವೆರಿ ವಿಚಾರ ಇದೊಂದು ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ದರ್ಶನ್ ಅವ್ರದ್ದು ಒಂದು ಗಲಾಟೆ ಆಯಿತು ಫ್ಯಾಮಿಲಿ ವಿಚಾರ ಆದಾಗ ಅವು ಇಡೀ ಚಿತ್ರರಂಗ ಇಡೀ ಚಿತ್ರರಂಗ ನಾವು ಮದ್ದೆ ನಿಂತು ನಾವು ಮಾತಾಡಿ ಇಬ್ಬರಿಗೂ ಅವ್ರು ಯಾರು ಅವ್ರಿಗೂ ಮಾತಾಡಿದ್ವಿ ದರ್ಶನ್ಗು ಮಾತಾಡಿ ನಮ್ಮ ಮಾತುಕತೆ ಮಾಡಿ ಆ ಕಾಂಪ್ರಮೈಸ್ ಮಾಡಿ ಸರಿದೂಗಿಸಿದ್ದೀವಿ ಅದನ್ನು ಈ ವಿಚಾರ ತರಿದೂಗಿಸೋಂಥ ವಿಚಾರ ಅಲ್ಲ ಇದು ಇದು ಕಡ ಕಂಡಿದ್ದು ಕಣ್ಣೆ ಮಾಡೋಂಥ ವಿಚಾರ ಇದು ಕಾನೂನು ನಡೆಯಿರೋದ್ರಿಂದ ಕಾನೂನ ತೊಡ್ಕೊಡೋದ್ರಿಂದ ಕಾನೂನು ಎನ್ಕ್ವೈರಿ ಬರದೇ ಇರೋದ್ರಿಂದ ಯಾರು ನೋಡಿ ಎ ಒನ್ನು ಎ ಟು ಎ ತ್ರೀ ಏರ್ ಫೋರ್ ಏರ್ ಫೈ ಏ ತೀಸ್ ಆಗ್ತಾರೆ ಭವಿಷ್ಯತನೇ ಕಾನೂನು ಗೊತ್ತಿದ್ದರೂ ಪ್ರಕಾರ ಆಮೇಲೆ ಅದು ಚೇಂಜ್ ಆಗುತ್ತೆ ಫ್ಲಕ್ಚುಯೇಟ್ ಆಗುತ್ತೆ ಯಾರು ಕೂಡ ತನಿಖೆ ಆದಮೇಲೆ ಯಾರು ಇನ್ಮಾರು ಡೈರೆಕ್ಟ್ಲಿ ಇನ್ಮಾಡೋದು ಇಂಡೈರೆಕ್ಟ್ ಇನ್ವಾಲ್ ಇದ್ದಾರೋ ಎಲ್ಲ ತನಿಖೆ ಮಾಡೋ ತನಿಖೆ ಅಂತೋದ್ರಿಂದ ಆ ಡಿಶನ್ಗಳನ್ನು ನಾವು ಬಂದು ಕೂಡಲೇ ವಿತೌಟ್ ಹೆಸಿಟೇಷನ್ ವಿಥೌಟ್ ಇದು ದಿಸ್ ಥಿಂಗ್ ಪ್ರೊಜುಡಿಸ್ ಅದನ್ನು ಏನು ಮಾಡಬೇಕು ಅಂತ ಚರ್ಚೆ ಮಾಡಿ ಎಲ್ಲ ಸಂಘಟನೆ ಒಂದು ನಿರ್ಧಾರ ತೊಗೊಳ್ಳೋಂಥ ಕೆಲಸ ಮಾಡ್ತೀವಿ ಅದಕ್ಕೆ ನಾವು ಹೇಳೋದು ಯಾಕೆ ಎರಡು ಸಾವಿರದ ಹನ್ನೊಂದು ಹೇಳಿದ್ರೆ ಅವತ್ತು ನಾವು ಮಾಡಿದ್ದು ತಂಗೂ ಗೊತ್ತು ತಾವು ಇದ್ದರೆ ಅವತ್ತು ನಡೆದ ಘಟನೆ ಗೊತ್ತು ನಾವು ಅವಾಗ ಕರೆಸಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಮಾಡೋಂಥ ಕೆಲಸ ಮಾಡಿದ್ವಿ ಇವತ್ತು ನಿರ್ಮಾಪಕರು ಕೂಡ ಕೋಟ್ಯಾಂತರ ಬಂಡವಾಳಗಳು ಹಾಕಿದ್ದಾರೆ ಈಗಾಗಲೇ ಸಿನಿಮಾಗಳನ್ನು ಅರ್ಧಕ್ಕೆ ನಿಂತು ಅರ್ಧ ಮುಕ್ಕಾಲು ಭಾಗ ಮುಗಿದೋಗಿದೆ ಒಂದು ಸಿನಿಮಾ ಆ ನಿರ್ಮಾಪಕರು ಕಷ್ಟ ಏನೋ ಅವರು ಕರೆಸಿ ಕೂರಿಸಿ ಮಾತಾಡೋಂಥ ಕೆಲಸ ಪ್ರಾಥಮಿಕ ನಾವು ಮಾಡಬೇಕು ಆಮೇಲೆ ಅದು ಇನ್ನೂ ಇನ್ಯಾವುದು ಹೊಸ ಮುರು ನಾಲ್ಕು ಸಿನ್ಮಾಗಳು ಮಾಡುವಂಥ ಕೋಟೆ ಅಂತ ಬಂಡವಾಳ ಹಾಕಿದ್ದಾರೆ ಅವ್ರಿಗೆ ಏನು ಮಾಡಬೇಕು ಅಂತ ತಾವು ಕೂಡ ಒಂದು ನಿರ್ಧಾರ ಯೋಚನೆ ಮಾಡ್ಬೋದು ಆ ಭವಣೆ ಭಾವಣೆಯನ್ನು ಹಣಕಾಸು ಎಲ್ಲಿಂದ ತಂದಿದ್ರು ಹಣಕಾಸು ಅವ್ರಿಗೆ ಯಾವ ಥರ ವಿಲೇವಾರಿ ಮಾಡಬೇಕು ಅಥವಾ ಇನ್ನೇ ಥರ ಬೇರೆ ಥರ ಆಲ್ಟ್ರನೇಟಿವ್ ಥರ ಆಗುತ್ತೆ ಈಗ ಇವತ್ತಿನ ಸಂದಿಗಿತ ಪರಿಸ್ಥಿತಿಯಲ್ಲಿ ಈ ವಿಚಾರಗಳನ್ನ ಚರ್ಚೆ ಮಾಡಕ್ಕೆ ಮಿನಿಮಮ್ ಮೂರು ನಾಲ್ಕು ತಿಂಗಳು ಅವರು ಅದರಲ್ಲಿ ಹೊರಡೆ ಬರೋಕ್ಕಾಗಲ್ಲ ನಾಲ್ಕೈದು ತಿಂಗಳು ಹೊರಡೆ ಬರೋಕ್ಕಾಗ ಮೇಲೆ ಐದು ತಿಂಗಳು ಗ್ಯಾರಂಟಿ ಯಾವ ಸಿನಿಮಾ ಚಟುವಟಿಕೆಗಳು ಮಾಡೋಕ್ಕಾಗೋದಿಲ್ಲ ಅದರಿಂದ ಹಿಂದೆ ಭಾಳ ನಿದರ್ಶನಗಳಿದ್ದಾವೆ ಹಿಂದಿ ಸಿನಿಮಾಗಳಲ್ಲೂ ಬೇಕು ಭಾಳ ಅಷ್ಟು ಜನ ಒಳಗೋದ್ರು ಜೈಲಿಗೆ ಹೋದ್ರು ಆಮೇಲೆ ಏನಾಯಿತು ಅನ್ನೋದಿದೆ ಅದನ್ನು ಚರ್ಚೆ ಮಾಡೋಕ್ಕೆ ಸಮಯದ ಅವಕಾಶ ಬೇಕು ಇನ್ಸ್ಟೆಂಟಾಗಿ ಈ ಕೂಡಲೇ ನಾವು ತಗೊಂಡು ತೊಗೊಂಡು ಅದು ಮಾಡೋದು ಇದು ಮಾಡಿದ್ರೆ ನಿರ್ಮಾಪಕರ ತೊಂದರೆಗಳು ಕೂಡ ಆಲಿಸ್ಬೇಕು ನಾವು ನೋಡಬೇಕು ನನಗೆ ಯಾವುದೊಂದು ವಿಚಾರ ಹಣಕಾಸು ಸಿನಿಮಾಗಳ ಸಿನಿಮಾ ವಿಚಾರದಲ್ಲಿ ಆ ಬಂಡವಾಳ ಎಲ್ಲಿಂದ ತಂದಿದ್ದಾರೆ ಹೆಂಗೆ ಮಾಡಿದ್ದಾರೆ ಅನ್ನೋ ನನಗೂ ವಿಚಾರ ಇದೆ ಅದು ಅದರ ಕೆಲವು ಭಾಳಷ್ಟು ಹಣ ಕೊಡೋದು ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂಥ ಅಂಥ ನಿರ್ಮಾಪಕರು ಕರೆಸಿ ಕಲಾವಿದ ಸಂಘ ಕರೆಸಿ ಆಮೇಲೆ ಕಲಾವಿದರುಗಳು ಕರೆಸಿ ಅದು ಸಂಬಂಧಪಟ್ಟರು ಮಾತುಕತೆ ಆಡಿ ಚರ್ಚೆ ಮಾಡಿ ಖಂಡಿತ ಅವರೊಂದು ಗಟ್ಟಿಯಾದ ನಿರ್ಧಾರ ತಗೊಳ್ಳಬೇಕು ಅಂತ ಒಂದು ವಿಚಾರ ನಮ್ಮ ಬಂದಿತ್ತು ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಇಷ್ಟು ವಿಚಾರ ನಾವು ಡಿಸೈಡ್ ಮಾಡಿದ್ದೀವಿ ನಾಳೆ ಬೆಳಗ್ಗೆ ನಾವು ಫಸ್ಟು ಆ ಕುಟುಂಬಕ್ಕೆ ಸಾಂತ್ವನ ಮಾಡೋದು ನಮ್ಮ ಧರ್ಮ ನಮ್ಮ ಕರ್ತವ್ಯ ಆ ಕೆಲಸ ನಾವು ಮಾಡ್ಕೊಂಬರ್ತೀವಿ ಕೂಡ ಅಷ್ಟೊತ್ತಿಗೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಂದಾಗ ಕನ್ಕ್ಲೂಡ್ ಮಾಡಿ ವಿಲ್ ಟೇಕ್ ಎ ಡಿಷನ್ ಇದರಲ್ಲಿ ಯಾವುದೇ ಥರ ನೀವು ಮನಸ್ಸಲ್ಲಿ ಇಟ್ಕೊಬೇಡಿ ನಾವು ಯಾವುದೇ ಥರ ಕಾಂಪ್ರಮೈಸ್ ಮಾಡಿಕೊಂಡು ಏನೋ ಒಂದು ಶೇ ಸೇಫ್ ಗಾರ್ಡ್ ಮಾಡೋದು ಕೆಲಸ ಮಾಡೋದಿಲ್ಲ ಆಗಿರೋದು ಕೊಲೆ ಇನ್ನೇನೋ ಆಗಿದೆ ಅರ್ಧ ಮರ್ಧ ಆಗಿದ್ದು ಏನೋ ಹೆಚ್ಚು ಕಡಿಮೆ ಆಗಿದ್ದು ಮಾತುಕತೆ ಆಗಿದೆ ಇದನ್ನು ಕಾನೂನು ಅಡಿಯಲ್ಲೇ ಹೋರಾಟ ಮಾಡ್ಬೋದಿತ್ತು ಅದು ಆಗೋ ಕೆಲಸ ಆಗಿಲ್ಲ ಈ ಕೊಲೆ ಯಾರು ಮಾಡಿದ್ರು ಯಾರು ಮಾಡಿಸ್ರು ಯಾಕಾಗಿ ಮಾಡಿದ್ರು ಎಲ್ಲಿಂದೂ ಯಾರ ಅದಕ್ಕೆ ಯಾರು ಮೋಸ್ಟ್ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋ ಒಂದು ತನಿಖೆ ನಡೀತಿದೆ ನಮಗೂ ಕೂಡ ಕೆಲವು ಇನ್ಫಾರ್ಮೇಷನ್ಗಳು ಬಂದಿರೋದ್ರಿಂದ ಈ ಡಿಸಿಷನ್ನ ನಾವು ಈ ಪೋಸ್ಟ್ ಮಂಪರ್ ಒಂದು ಅನ್ನೋದ್ರ ಒಂದು ಫ್ಯೂ ಡೇಸ್ ಫ್ಯೂ ಡೇಸ್ ಅಷ್ಟೇ ಅದಕ್ಕೆ ದಯವಿಟ್ಟು ತಾವು ಕೂಡ ತಾಳ್ಮೆಯಿಂದ ಇರಬೇಕು ಅಂತ ನಮ್ಮಲ್ಲಿ ಕಳ್ಸಿ ತನ್ನ ತದಂತರ ಅಂತಾರೆ ಚಾರ್ಜ್ ಶೀಟ್ ಸೌಲಭ್ಯ ಮುಂಚೆನೇ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಆ ರಿಪೋರ್ಟ್ ಯಾರಂತ ಹಾಕ್ತಾರಲ್ಲ ಆವಾಗ ಮೆಸೇಜ್ ಬರುತ್ತೆ ಡಿಪಾರ್ಟ್ಮೆಂಟ್ಗೂ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ ನಿರಂತರವಾದವ್ರ ಕಾಂಟ್ಯಾಕ್ಟನ್ನು ಇದ್ದೀವಿ ಅದೇನು ವಿಚಾರ ಬಂದರೂ ವಾಸ್ತವಿಕತೆ ಆವಾಗ ನಿಮ್ಗೆ ಕರೆಸಿ ಕೂಡಿಸಿ ನಿಮಗೂ ಗೊತ್ತಾಗುತ್ತೆ ನಮಗಿಂತ ಜಾಸ್ತಿ ಫಾಸ್ಟ್ ಇದ್ದರೆ ಈಗ ಆಗೋದನ್ನು ನಾಳೆ ಆಗ ವೇಳೆ ಸಾಯಂಕಾಲ ಆಗದ ಬೆಳಗ್ಗೆ ನಾನು ಫೋನ್ ಬಂದುಬಿಡ್ತು ಐದು ನಿಮಿಷಕ್ಕೆ ಅದರಿಂದ ನಿಮ್ಮ ಮುಚ್ಚುಮೊರೆ ಮಾಡೋಕ್ಕಾಗಲ್ಲ ನಿಮಗೂ ಕೂಡ ನಮಗಿಂತ ಫಾಸ್ಟ್ ಇರೋದ್ರಿಂದ ತಮ್ಮ ನಮ್ಮ ಕಷ್ಟ ನಮ್ಮ ಸ್ಥಿತಿನೂ ತಾವು ಅರ್ಥ ಅಂತ ಅನ್ಕೊಂತ ಭಾವಿಸ್ತೀನಿ ನಾನು ದಯವಿಟ್ಟು ಈ ವಿಚಾರದಲ್ಲಿ ಎಲ್ಲೇ ಯಾವುದೇ ಕಾಲದಲ್ಲಿ ಯಾವುದಕ್ಕೂ ನಾವು ಕಾಂಪ್ರಮೈಸ್ ಮಾಡಿ ಮಾಡೋಕ್ಕೆ ಹೋಗೋಲ್ಲ ಪಾರದರ್ಶಕತೆಯಿಂದ ನ್ಯಾಯವಾದ ರೀತಿಯಿಂದ ನ್ಯಾಯ ಕೋರ್ಸೋ ಕೆಲಸ ಆ ಕುಟುಂಬಕ್ಕೆ ಮಾಡ್ತೀವಿ ಸರ್ ಇದರಲ್ಲಿ ಯಾವುದೇ ಥರ ಸಂಶಯ ಇಲ್ಲ ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್ಸ್ ಈಗ ಇದಾಗೋ ವಿಚಾರ ಆಗೋಗ್ಬಿಟ್ಟಿದೆ ನಮ್ಮ ನಿರ್ಮಾಪಕರು ಬಂಡವಾಳ ಆಗಿರುವ ನಿರ್ಮಾಪಕರಗಳಿಗೆ ಏನು ಮಾಡಬೇಕು ಸರ್ ಇವಾಗ ದಯವಿಟ್ಟು ಒಂದು ನಿಮಿಷ ಮೇಲೂ ಈ ಸರ್ಡೆಯವ್ರಿಗೆ ಕಳಿಸಿದ್ರಿ ಹಾಂ ಅಲೋ ಮೀಟಿಂಗ್ ಅಲ್ಲಿ ಮಾತಾಡಬಹುದು ಡಿಸ್ಟರ್ ಮಾಡ್ಬಾರ್ದು ಇಲ್ಲ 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 ಮಾಹಿತಿ ಬಂದಿಲ್ಲ ಸರ್ ನಮಗೆ ಈಗ ಚಾರ್ಜ್ ಶೀಟ್ ಆಗತ್ತಂಗೆ ಯಾರು ಎ ಒನ್ ಯಾರು ಎರಡು ನಮ್ಮ ಅದು ಇಲ್ಲ ಇಲ್ಲ ಸರ್ ಒಂದ್ ನಿಮಿಷ ಯಾವ್ದೇ ಕಾರಣಗೂ ಯಾವ್ದೋ ಪೊಲೀಸರು ಇಂಥ ವಿಚಾರ ಬಹಿರಂಗ ಪಡಿಸಲ್ಲ ನಾವು ಯಾವುದೇ ಥರ ಕೆಲವು ವಿಷಯ ಏನಾಗಿದೆ ಯಾರು ಕಲ್ಪಿಟ್ಟು ತಿಳ್ಕೊಳ್ಳೋದು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡೋಕೆ ಕೇಳ್ತಾ ನಾನೇನು ಹೋಗ್ತಾ ಐ ಆಮ್ ನಾಟ್ ಎ ಪೋಸ್ ಮ್ಯಾನ್ ದೇ ಆರ್ ಡೂಯಿಂಗ್ ಹೇಳಿದೆ ಅವ್ರು ದೇವಿಂದರ್ ಫೇರ್ಲಿ ಫೇರ್ ಆಗಿ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸ್ ಕಮಿಷನರ್ ಅವರು ಭಾಳ ಕ್ಲಿಯರ್ ಕಟ್ ಆಗೇಳ ಯಾವುದೇ ಹಸ್ತಕ್ಷ ಹಸ್ತಕ್ಷೇಕ್ಷೇಪ ಇಲ್ಲ ಇದೆ ಸರ್ ಹಾಂ ಹೌದಾ ಸರ್ ಅದು ಗೊತ್ತಿಲ್ಲ ಪರಭಾಷೆಯಲ್ಲಿ ಕೆಲವು ನಟರು ಸರಿಯಾಗಿ ಶೂಟಿಂಗ್ ಹೋಗದೆ ಸರಿಯಾಗಿ ನಿರ್ಮಾಪಕರಿಗೆ ಕೋಪರೇಟ್ ಮಾಡಿದಂತ ಸಂದರ್ಭದಲ್ಲಿ ಪರಭಾಷೆ ಫಾರ್ ಎಕ್ಸಾಂಪಲ್ ತೆಲುಗು ಆಗ್ಬೋದು ತಮಿಳ್ ತಮಿಳ್ ಇಂಡಸ್ಟ್ರಿ ಆಗ್ಬೋದು ಆ ನಟನ ಇಷ್ಟು ದಿನ ಅಂತ ಬಹಿಷ್ಕಾರ ಮಾಡ್ತಾರೆ ಇಲ್ಲಿ ಈ ವ್ಯಕ್ತಿ ಒಬ್ಬ ಅಮಾಯಕನ ಕೊಲೆಗೆ ಕಾರಣಕರ್ತರಾಗಿದ್ದಾರೆ ಈ ವ್ಯಕ್ತಿನ ಇಂಡಸ್ಟ್ರಿಯಿಂದ ಬಹಿಷ್ಕಾರ ಮಾಡೋಕ್ಕೆ ಬರಲ್ಲವಾ ಸರ್ ತಮಿಳು ತೆಲಂಗಾಣದಲ್ಲಿ ಅವರು ಹಿಮೇಡ ಆಗಿ ಮಾಡಿಲ್ಲ ಮೀಟಿಂಗ್ಗಳು ಮಾಡಿ ಚರ್ಚೆ ಮಾಡಿ ಮಾಡಿರ್ತಾರೆ ಅದಕ್ಕೆ ಅವಕಾಶ ಕೊಡಿ ಆಗಿ ಮೂರು ದಿನ ಆಗಿದೆ ತಾನೇ ಅದು ಅದಕ್ಕೆ ಅವಕಾಶ ಕೊಡಿ ನಾವು ಕೂಡ ಅದನ್ನು ಮಾಡ್ತೀವಿ ಪರಿಪಾಲನೆ ಮಾಡ್ತೀವಿ ಯಾವುದೇ ಆದ್ರೆ ಇದ್ರ ಕಾಂಪ್ರಮೈಸ್ ಹಿಂಗಿಲ್ಲ ಅವರು ಕೂಡ ದೇ ಹ್ಯಾವ್ ಟೇಕನ್ ದೇರ್ ಓನ್ ಟೈಮ್ ಸಡನ್ ಆಗಿ ಕುತ್ಕೊಂಡು ನಾಳೆ ನಾಳೆ ನಿರ್ಮಾಪುರ ಎಷ್ಟೆಷ್ಟು ಪಿಕ್ಚರ್ ಶೂಟಿಂಗ್ ಮಾಡ್ತಾ ಇದಾರೆ ಅದನ್ನ ನೋಡ್ಬೇಕಾರೆ ಸಂಘಟನೆಗಳು ಕೊಟ್ಟಿದ್ದ ಲೆಟರ್ ಕೊಡಿದ್ರೆ ನಾಳೆ ಬೆಳಿಗ್ಗೆ ಮಾಡಿ ವಾಣಿಜ್ಯ ಮಂಡಳಿ ಏನು ಮಾಡ್ತಾ ಇಲ್ಲ ಕಲಾವಿದ ಸಂಘ ಏನು ಮಾಡ್ತಾ ಇಲ್ಲ ಸಂಘ ಎಲ್ಲ ಕೆನ್ ಐ ಟೇಕ್ ಡಿಸಿಷನ್ ಇಮಿಡಿಯೇಟ್ಲಿ ಬೇಸ್ಡ್ ಅಂತ ಲೆಟ್ರ್ ಒಬ್ಬರೇ ಒಂದು ಕೊಟ್ಟಿರೋದು ಇವ್ರಿಗೆ ಒಂದೇ ಸಂಘಟನೆ ಕೊಟ್ಟಿರೋದು ಅವರು ಕೂಡ ಒಪ್ಕೊಂಡೋದ್ರು ಸರ್ ಇದಕ್ಕೆ ಸಮಯ ಕೊಡಿ ಇದು ಏನು ಸೂಕ್ತವಾದ ಕ್ರಮ ತೊಗೊಳ್ತಾ ತೊಗೊಳ್ತೀವಿ ಅಂದಾಗ ಅವರು ಖುಷಿ ಖುಷಿಯಾಗಿ ನಗ್ತಾನೆ ತೊಗೊಂಡೋದ್ರು ಯಾವುದೇ ಥರದ ಕಂಪ್ಲಿಲ್ಲ ಮತ್ತು ನಮ್ಗೆ ಫೋನ್ ಮಾಡಿ ಕೇಳಿಲ್ಲ ಅದಕ್ಕೆ ತಾವು ಕೂಡ ಅರ್ಥ ಬಾ ಅರ್ಥ ಮಾಡಿ ಭಾವಿಸ್ತೀನಿ ದಯವಿಟ್ಟು ನಮಗೆ ಸಮಯ ಅವಕಾಶ ಕೊಡಿ ಇದಕ್ಕೇನು ಮಾಡಬೇಕು ಅನ್ನೋದು ಪಾರದರ್ಶಕತೆಯಿಂದ ಮಾಡುವಂಥ ಕೆಲಸ ಖಂಡಿತವಾಗಲೂ ಮಾಡ್ತೀವಿ ಹಿಂದೂ ಕೂಡ ಮಾಡಿದ್ದೀವಿ ಅಂತ ಹೇಳಿ ನಿದರ್ಶನ ಹೇಳಿದ್ವಿ